ಚೆನ್ನಾಗಿದೆಯಾ ಹೇಗಿ ಹೇಗಾನ ಸರ್ ಸೆಂಟಿಮೆಂಟ್ ಎಲ್ಲ ಹೇಗಿದೆ ಫ್ಯಾಮಿಲಿ ಎಲ್ಲ ಕೂತ್ ನೋಡ್ಬೋದಾ ಸರ್ ಸಿನಿಮಾ ಏನಿಸ್ತದೆ ಸರ್ ಚೆನ್ನಾಗಿದೆ ಥರ ಒಳ್ಳೆ ಇನ್ಫಾರ್ಮೇಶನ್ ಇದೆ ಚೆನ್ನಾಗಿದೆ ಆಕ್ಟಿಂಗ್ ಏನು ಸರ್ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ ಆ್ಯಟಿವ್ ಲೋಜಿ ಎಲ್ಲ ಆ್ಯಕ್ಟಿಂಗು ಆಡಿಯೋಟಿಂಗು ಎಲ್ಲ ಆಡಿಯನ್ಸ್ಗಳವ್ರ ಏನು ಹೇಳ್ತೀವಿ ಸರ್

ಆಕ್ಟಿಂಗ್ ಟಾಪ್ ಹಚ್ಚಿ ಸ್ಟೋರಿ ಅಂತ ಮಾತಾಡೋದಿಲ್ಲ ಅದು ಇವ್ರ ಡೈರೆಕ್ಷನ್ ಮುಂಚೆ ಫಾಲೋ ಅದು ನಾರ್ತ್ ಕರ್ನಾಟಕ ತಗೊಂಡಿದ್ದಾರ ಕ್ಲಾಸ್ ಆಗಿದೆ ಎಮೋಷನಲ್ ಸರ್ ಸೆಕೆಂಡ್ ಆಮೇಲೆ ಎಮೋಷನಲ್ ವೀಕ್ ಇರೋ ಸರ್ ಆಡಿಯನ್ಸ್ ಪಕ್ಕ ಮೂವಿ ನೋಡ್ಲೇಬೇಕು ಆ ಮೋರ್ ಅವ್ರು ನಾರ್ತ್ ಕರ್ನಾಟಕ ನೋಡಿ ಯಾಕೆ ಅಂತಂದ್ರೆ ನಾರ್ತ್ ಕರ್ನಾಟಕ ಟಿಪಿಕಲ್ ಲಮ್ ಸ್ಟೋರಿ ಇರೋದು ಸರ್ ನಾನ್ ಬೆಳಗಾವಿ ಟಿಪಿಕಲ್ ಲಮ್ ಸ್ಟೋರಿ ಎಂಟು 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 ಲಂ ಸ್ಟೋರಿ ಇರುತ್ತೆ ಮೂವಿ ಗೆಲ್ಬೇಕು ಯಾಕಂದ್ರೆ ಮೂವಿಲಿ ಆ ಅದಿದೆ ಸರ್ ಮೂವಿ ಇಲ್ಲಿ ಮೂವಿ ಎಲ್ಲ ಯಾವ ಯಾವ್ದು ನೆಗೆಟಿವ್ ಇಲ್ಲ ಸರ್ ಈ ಮೂವಿ ಗೆಲ್ಪ ಸೊ ಈ ಮೂವಿ ಗೆಲ್ಬೇಕು ಈ ಮೂವಿ ಆಫ್ ಓಡಾಪ್ ಮೂತಿದ್ದಾನೆ ಸ್ಪ್ರೆಡ್ ಆಗ್ಬೇಕು ಸರ್ ಖಂಡಿತ ಇಷ್ಟ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಸರ್ ಇದ್ರಲ್ಲಿ ಯಾವ್ದು ನೆಗೆಟಿವ್ ಅನ್ನೋದೇ ಇಲ್ಲ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಮೂವಿ ಚೆನ್ನಾಗಿದೆ ಸಾಂಗ್ ಒಂದು ಫೀಲಿಂಗ್ ಸಾಂಗ್ ಒಂದು ಬರುತ್ತೆ ನಾರ್ತ್ ಕರ್ನಾಟಕ ಸ್ಲಾಂಗ್ ಅಲ್ಲಿ ಆ ಸಾಂಗ್ ಮಾತ್ರ ಹೆವಿ ಕನೆಕ್ಟ್ ಆಯ್ತು ತಂದೆ ಮಗು ಒಂದು ಸೆಂಟಿಮೆಂಟ್ ಕನೆಕ್ಟ್ ಆಯ್ತು ನನಗೆ ತುಂಬಾ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಸೀನ್ ತೋರಿಸ್ತಾರೆ ತಂದೆ ಮಗಳ್ ಅದ್ ಮಾತ್ರ ಕನೆಕ್ಟ್ ಆಯ್ತು ಎಲ್ಲ ಒಳ್ಳೆ ಮೂವೀಸ್ ಫ್ಯಾಮಿಲಿ ಈಗಿನ ಈ ಟೈಮಲ್ಲಿ ಈ ತರ ಮೂವೀಸ್ ಬರ್ಬೇಕಿನ್ನೊ ಈ ತರ ಸೆಂಟಿಮೆಂಟ್ ಒಂದು ಫ್ರೆಂಡ್ಶಿಪ್ ಬಗ್ಗೆ ಆಗ್ಲಿ ಒಂದು ಲವ್ ಬಗ್ಗೆ ಏನು ಅಂತ ಚೆನ್ನಾಗಿ ತೋರಿಸಿದ್ದಾರೆ

ಸೂಪರಾಗಿದೆ ಒಳ್ಳೆ ಎಮೋಷನ್ಸು ಕಾಮಿಡಿ ಡೈಲಾಗ್ಸ್ ಮಾತ್ರ ನಂಗೆ ತುಂಬ ಇಷ್ಟ ಆಯಿತು ಓವರ್ ಆಲ್ ಮೇಕಿಂಗ್ ಅಂತೂ ಸೂಪರಾಗಿದೆ ಮಸ್ಟ್ ವಾಚ್ ಉಮ್ಮೆ ಎಲ್ಲರೂ ಇಟ್ಟು ನೋಡಿ ಬಂದಿ ಸಖತ್ ಅಣ್ಣ ಅಷ್ಟು ಫುಲ್ ಎಮೋಷನಲ್ ಮಾಡಿಬಿಟ್ರು ಕಾಮಿಡಿನೂ ಸಖತ್ತಾಗಿದೆ ಫಸ್ಟ್ ಆಫ್ ಆಲ್ ಅಲ್ಲ ಸೂಪರ್ ಮಾಡಿ ಎಲ್ಲ ಫ್ರೆಂಡ್ಸಿಗೆ ಹೇಳಿ ಬೆಳಗಾವಿ ಉತ್ತರ ಕರ್ನಾಟಕ ಎಲ್ಲ ಕಡೆ ಎಷ್ಟು ಜನ ಇದೆ ಎಲ್ರಿಗೂ ಹೇಳಿ ನೀವು ಮೂವಿ ನೋಡಿರೋದ್ರಿಂದ ಜನಕ್ಕೆ ನೀವು ಯಾಕೆ ಈ ಮೂವಿ ನೋಡ್ಬೇಕು ಅಂತ ಹೇಳಿದ್ರೆ ಇನ್ನೂ ಅವ್ರಿಗೆ ಇಂಟ್ರೆಸ್ಟ್ ಬರುತ್ತೆ ಸತಿ ನೋಡುವ ಸರ್ ನನ್ನ ಹೆಸರು ಸಂತೋಷ್ ಅಂತ ನಾನು ಇಲ್ಲಿ ಪಾರ್ಕಿಂಗ್ ಅಲ್ಲಿ ಸಂತೋಷ್ ಹೋಟೆಲ್ ಮಾಡ್ತಾ ಇದ್ದೀನಿ ಸುಮಾರು ಇವ್ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ ನೋಡಿದೆ ಸರ್ ತುಂಬಾ ಚೆನ್ನಾಗಿದೆ ನಂಗಂತೂ ತುಂಬ ಇಷ್ಟ ಆಯಿತು ಪಬ್ಲಿಕ್ಕು ಬರಬೇಕು ಗ್ಯಾರಂಟಿ ನೋಡೋಕ್ಕೆ ಒಂದು ಸ್ವಲ್ಪ ಬಂದು ನೋಡಿದ್ರೆ ಪಿಕ್ಚರ್ ಹೆಂಗೆ ಏನು ಅಂತ ಗೊತ್ತಾಗುತ್ತೆ ಕ್ಲೈಮ್ ಏನಿದೆ ಇಂಟ್ರೋಲ್ ಮೇಲೆ ಏನಿದೆ ಅದು ನೋಡ್ಬೇಕು ಫಸ್ಟು ಹ್ಞೂ ನಿಮಗೆ ತುಂಬ ಖುಷಿ ಆಯಿತು ತುಂಬ ನನಗೂ ತುಂಬ ಖುಷಿ ಆಯಿತು ಸರ್ ನಾನೇ ಎಡ್ಸಲ್ಲ ನೋಡಿದೆ ಪಿಕ್ಚರ್ನ ಹ್ಮ್ ಜನ ನಮ್ ಜನ ನೋಡಿದ್ರೆ ಅವ್ರಿಗೆ ಇಷ್ಟ ಆಗುತ್ತೆ ಇಷ್ಟ ಆಗುತ್ತೆ ಗ್ಯಾರಂಟಿ ಇಷ್ಟ ಆಗತ್ತೆ ನೋಡ್ಲಿ ಕಚ್ಕೊಳ್ಕಾ ಸೂಪರ್ ಗುರು ಹೆಂಗ ಅನ್ನಿಸ್ತಾ ಸಿನ್ಮಾ ಏ ಬಾರಿ ಚೆನ್ನಾಗಿದೆ ಗುರು ಗ್ರಾಮೀಣ ಏನೋ ಆಕ್ಟಿಂಗ್ ಗುರು ಒಂದ್ ಒಳ್ಳೆ ಪ್ರತಿಭೆ ಇನ್ನೊಂದ್ ಒಳ್ಳೆ ಪ್ರತಿಭೆ ಜೊತೆ ಕೈ ಸರ್ ಒಳ್ಳೆ ಹೆಚ್ಚೆ ಆ ಥರ ಸೂಪರ್ ಸಖತ್ತಾಗೈತೆ ಅದು ಬೇಜಾರು ಚೆನ್ನಾಗಿದೆ ತುಂಬ ಎಮೋಷನಲ್ ಒಳ್ಳೆ ಮೆಸೇಜ್ ಮಸ್ತ್ ಆಗಿದೆ ಸಖತ್ ಆಗಿದೆ ನೀವು ಕೂಡ ಚೆನ್ನಾಗಿ ಮಾಡಿದ್ರೆ ಥ್ಯಾಂಕ್ ಯು ಥ್ಯಾಂಕ್ ಯು ನಿಮಗೆಲ್ಲ ಒಳ್ಳೇದಾಗಲಿ ಚೆನ್ನಾಗಿದೆ ಥ್ಯಾಂಕ್ ಯು ಚೆನ್ನಾಗಿದೆ ಸತ್ಯಕ್ಕೆ ನಿತ್ಯಕ್ಕೆ ಹತ್ತಿರವಾದ ಸಿನಿಮಾ ಹಾಂ ತುಂಬ ನಾವು ಅಳಬಾರ್ದು ಅಂತದ್ರು ಅಳಿಸುತ್ತಾನೆ ಇರುತ್ತೆ ಅದೇ ಸಿನಿಮಾ ಹ್ಯಾಪಿ ಥ್ಯಾಂಕ್ ಯು ಸರ್ ಒಂದು ತಂದೆ ಮಗನ ಏನು ಸ್ಟೋರಿ ತಂದೆ ಮಗನ ಏನು ಬಾಂಧವ್ಯ ಈ ಸಿನಿಮಾ ನೋಡಿ ಕಲ್ತಾರೆ ಅಲ್ಟಿಮೇಟ್ ತುಂಬಾ ಚೆನ್ನಾಗಿತ್ತು ಸೂಪರ್ ಫಿಲ್ಮ್ ಇಷ್ಟ ಆಯ್ತಾ ನಾನು ಸ್ಕ್ರೀನ್ ಮೇಲೆ ನೋಡಿ